ನಮಸ್ತೆ ಗೆಳೆಯರೆ, welcome back to YouTube channel. ಗ್ರಾಹಕರೇ, ನಿಮಗೆ ಗುಡ್ ನ್ಯೂಸ್ ಒಂದು ದೊರಕಿದೆ. ಹೌದು, gascylender ದರ ಈಗ ಇಳಿಕೆ ಕಂಡಿದೆ. ಹೌದು, ದೇಶದ ಜನತೆಗೆ ಜುಲೈ ತಿಂಗಳ ಮೊದಲ ದಿನವೇ ಸಿಹಿ ಸುದ್ದಿ ಕೊಟ್ಟಿದೆ Kendrasarkar. ಮೋದಿ 3.0 ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ LPG ದರದಲ್ಲಿ ಮೊದಲ ಬಾರಿಗೆ ಇದು ಇಳಿಕೆ ಕಂಡಿದೆ. ಇದು ಮೋದಿಯವರ ಸರ್ಕಾರದಲ್ಲಿ ಮೊದಲ ಬಾರಿ LPG ದರ ಇಳಿಕೆ ಕಂಡಿರೋದಾಗಿರುತ್ತದೆ. ವಾಣಿಜ್ಯ ಬಳಕೆ ಸಿಲಿಂಡರ್ ದರವನ್ನು 31 ರೂಪಾಯಿ ಇಳಿಕೆ ಮಾಡಿದಾಗಿದೆ. ಗೃಹ ಬಳಕೆ ಸಿಲಿಂಡರ್ ದರದಲ್ಲಿ ಯಾವುದೇ ಬದಲಾವಣೆ ಮಾಡಲಾಗಿಲ್ಲ. ಇನ್ನು 19 ಕೆಜಿ ಸಿಲಿಂಡರ್ ದರ ಬೆಂಗಳೂರಿನಲ್ಲಿ ಎಷ್ಟಿದೆ, ದೆಹಲಿಯಲ್ಲಿ ಎಷ್ಟಿದೆ, ಮುಂಬೈನಲ್ಲಿ ಎಷ್ಟಿದೆ ಎಂದು ನೋಡೋಕೆ ಬಂದರೆ ಬೆಂಗಳೂರಿನಲ್ಲಿ 1724 ರೂಪಾಯಿ 19 ಕೆಜಿ ಸಿಲಿಂಡರ್ಗೆ ಮತ್ತು ಮುಂಬೈನಲ್ಲಿ 1698 ರೂಪಾಯಿ. ಇನ್ನು ದೆಹಲಿಯಲ್ಲಿ ನೋಡೋಕೆ ಹೋದರೆ 1745 ರೂಪಾಯಿ ಇದೆ 19 ಕೆಜಿ ಸಿಲಿಂಡರ್ಗೆ. ಕಳೆದ ತಿಂಗಳು ವಾಣಿಜ್ಯ ಬಳಕೆ ಸಿಲಿಂಡರ್ ದರ 77 ರೂಪಾಯಿ ಕಡಿಮೆ ಮಾಡಲಾಗಿತ್ತು. ಈಗ 31 ರೂಪಾಯಿ ಇಳಿಕೆಯಾಗಿದೆ. ತೈಲ ಕಂಪನಿಗಳು ದರ ಪರಿಷ್ಕರಿಸಿದ್ದು, ಇಂದಿನಿಂದಲೇ ಪರಿಷ್ಕೃತ ದರಗಳು ಜಾರಿಗೆ ಬರಲಿವೆ ಎಂದು Kendrasarkar ತಿಳಿಸಿದೆ. ಇದು ಮೋದಿಯ 3.0 ಸರ್ಕಾರ ಎಂದು ಹೇಳಬಹುದಾಗಿದೆ. ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಬಟನ್ ಪ್ರೆಸ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.